ಪ್ರತಿದಿನವೂ ಕನ್ನಡ ಭಾಷೆಯನ್ನು ಬಳಸಿ ಪ್ರತಿದಿನ ಕನ್ನಡ ರಾಜ್ಯೋತ್ಸವ ಆಚರಿಸೋಣ ಎಂದು ಶ್ರೀ ಭೈರವೇಶ್ವರ ಎಂಟರ್ಪ್ರೈಸಸ್ನ ಮಾಲೀಕ ತ್ಯಾಮಗೊಂಡ್ಲು ಬೈರೇಗೌಡ ಹೇಳಿದರು. ದಬಾಸ್ಪೇಟೆ ಪಟ್ಟಣದಲ್ಲಿರುವ ಶ್ರೀ ಭೈರವೇಶ್ವರ ಎಂಟರ್ಪ್ರೈಸಸ್ ಆವರಣದಲ್ಲಿ ನಲವತ್ತೆರಡು ಗ್ರಾಹಕರಿಗೆ ಬಂಪರ್ ಬಹುಮಾನವನ್ನು ವಿತರಣೆ ಹಾಗೂ ಕನ್ನಡ ರಾಜ್ಯೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ನಮ್ಮ ಸಂಸ್ಥೆ ಈ ಬಾರಿ ದೀಪಾವಳಿ ಮತ್ತು ದಸರಾ ಜೊತೆಗೆ ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಬಾವುಟವನ್ನು ಹಾರಿಸಿ, ಸಿಹಿ ಹಂಚಿ, ವಿಶೇಷ ಲೋನ್ ಮೇಳ, ಬೃಹತ್ ಸಾಲ ಮೇಳ ಯಶಸ್ವಿಯಾಗಿಸಿದ್ದೇವೆ. ದಬಾಸ್ಪೇಟೆಯಲ್ಲಿ ಎರಡು ಶಾಖೆ ಜೊತೆಗೆ ತ್ಯಾಮಗೊಂಡ್ಲು ಶಾಖೆ ಸಹ ನಡೆಯುತ್ತಾ ಇದೆ. ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ವೆಚ್ಚದ ವಿವಿಧ ಬಹುಮಾನವನ್ನ ಬಂಪರ್ ಬಹುಮಾನ ಲಕ್ಕಿ ವಿಜೇತರಿಗೆ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಗ್ರಾಹಕ ಸ್ನೇಹಿ ಉದ್ಯಮಶೀಲತೆ ಅಭಿವೃದ್ಧಿಯೊಂದಿಗೆ ನನ್ನ ಗುರಿ ಇದೆ. ಮುಂದಿನ ದಿನಗಳಲ್ಲಿ ಆರ್ಬಿ ಕಟ್ಟಡ ನಿರ್ಮಾಣ ಹಾಗೂ ಮನೆಯ ಆಂತರಿಕ ವಿನ್ಯಾಸ ಉದ್ಯಮ ಪ್ರಾರಂಭಿಸಲಿದ್ದೇವೆ. ಸಾವಿರಾರು ಗ್ರಾಹಕರು ಹೆಚ್ಚಾಗಲಿದ್ದಾರೆ ಎಂದರು.
ಇವತ್ತು ಶ್ರೀ ಭೈರವೇಶ್ವರ ಎಂಟರ್ಪ್ರೈಸಸ್ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತ ಎಲ್ಲ ಗ್ರಾಹಕರು ಲಕ್ಕಿ ಕೂಪನ್ ಕೊಟ್ಟಿದ್ದು.
ಈ ಕಡೆ
ಇವತ್ತು ಡ್ರಾ ಇತ್ತು, ಅದು ನಮ್ಮ ಎಲ್ಲ ಶೋರೂಮ್ ಪೂಜಾ ಕಾರ್ಯಕ್ರಮ ಇತ್ತು. ಫಸ್ಟ್ನೇ ಬಹುಮಾನವಾಗಿ ದೀಕ್ಷಾ ದೀಕ್ಷಾ ಸಿ ಐನೂರ ಮೂವತ್ತಾರು ಅಂತ ನಂಬರ್ಗೆ ಹಾಗೂ ತ್ಯಾಮಗಳವ್ರಿಗೆ ಹೊಡೆದಿದೆ. ಫಸ್ಟ್ನೇ ಬಹುಮಾನ ಬೈಕು, ಬೈಕ್ ಬೈಕ್ ಫಸ್ಟ್ನೇ ಬಹುಮಾನ D L X H bike.
ಏನ್ ಕೊಟ್ಟಿದ್ದೀರಾ?
ಎರಡನೇ ಬಹುಮಾನ ಕೃಷ್ಣಪ್ಪ ಅಂತ ನೂರ ಐವತ್ತೊಂಬತ್ತು ನಂಬರು, ಅವ್ರಿಗೆ ಫ್ರಿಜ್ ಹೊಡೆದಿದೆ ಸಿಂಗಲ್ ಡೋರು. ಮೂರನೇ ಬಹುಮಾನ ಅನಿತಾ ಅಂದ್ಬಿಟ್ಟು ಒಂದು ವಾಷಿಂಗ್ ಮಿಷಿನ್ ಹೊಡೆದಿದೆ. ಹಾಗೂ ಒಟ್ಟು ಟೋಟಲ್ ನಲವತ್ತೆರಡು ಜನಕ್ಕೆ ಈ ಬಹುಮಾನ ವಿತರಣೆ ಮಾಡಿದ್ದೀವಿ.
ಸರ್, ಇವಾಗ ಫಸ್ಟು ಸೆಕೆಂಡು ತರ್ಡ್ ಪ್ರೈಸ್ ಎಷ್ಟೆಷ್ಟು ಬೆಲೆ ಬಾಳುತ್ತೆ ಸರ್?
ಏನ್ ಹೇಳಕ್
ಸರ್, ಫಸ್ಟ್ನೇದು ಬಂದು ಎಪ್ಪತ್ತ ಎಂಟು ಸಾವಿರ ರೂಪಾಯಿ ಆಗುತ್ತೆ, ಅದಕ್ಕೆ ಜಿ ಎಸ್ ಟಿ ಪೇ ಮಾಡಬೇಕು. ಎರಡನೇದು ಫ್ರಿಜ್ ಬಂದು ಇಪ್ಪತ್ತು ಸಾವಿರ ರೂಪಾಯಿ, ವಾಷಿಂಗ್ ಮಿಷಿನ್ ಬಂದು ಹದಿನೈದು ಸಾವಿರ ರೂಪಾಯಿ, ಇನ್ನು ಮಿಕ್ಕಿದೆಲ್ಲ ಬಂದು ಒಂದು ಲಕ್ಷ ರೂಪಾಯಿ ಆಗುತ್ತೆ. ಟೋಟಲ್ ಬಂದು ಒಂದೂವರೆ ಲಕ್ಷ ರೂಪಾಯಿ ಐಟಮ್ನ ಗ್ರಾಹಕರು ಉಚಿತವಾಗಿ ಬಹುಮಾನವಾಗಿ ವಿತರಣೆ ಕೊಟ್ಟಿದ್ದೀವಿ.
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಗ್ರಾಹಕ ಸ್ನೇಹಿಗೆ ಹಲವಾರು ವರ್ಷಗಳಿಂದ ನಡ್ಸ್ಕೊಂಡ್ ಬಂದಿರಾ ಸಂಸ್ಥೆನ.
ಸರ್, ಸುಮಾರು ಎಂಟು ವರ್ಷದಿಂದ ದಾಬಸ್ಪೇಟೆಗೆ ನಡ್ಸ್ಕೊಂಡ್ ಬಂದಿದ್ದೀವಿ. ತ್ಯಾಮಗಳಿಗೆ ಒನ್ ಇಯರ್ ಆಗಿದೆ. ಇವತ್ತು ಕಾರ್ಯಕ್ರಮ ಪೂಜೆ ಕಾರ್ಯಕ್ರಮ ನೀವೇ ನೋಡಿದೆ ಎಲ್ಲ ತುಂಬ ಸಂತೋಷ ಖುಷಿ ಆಯಿತು. ಜನ ಹಂಗೆ ಬಂದಿರೋ ಅವ್ರಿಗೆಲ್ಲ ಧನ್ಯವಾದ, ಎಲ್ಲ ಗ್ರಾಹಕರು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀವಿ. ಹಾಗೂ ಅವರೆಲ್ಲ ಆಶೀರ್ವಾದದಿಂದ ಒಂದು ಸಂಸ್ಥೆಯನ್ನು ಓಪನ್ ಮಾಡ್ತಿದ್ದೀವಿ, ಆರ್ ಬಿ ಕನ್ಸ್ಟ್ರಕ್ಷನ್ ಅಂತ ಇರೋ ಡಿಸೈನ್ ಅಂತ. ಎಲ್ಲ ಗ್ರಾಹಕರ ಆಶೀರ್ವಾದ ಬೇಕು, ಅವ್ರ ಸಪೋರ್ಟಿಂದ ಮುಂದುವರಿಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲಿ ಯಾವ ಜಾಗದಲ್ಲಿ ಓಪನ್ ಮಾಡ್ತಾ ಇದ್ದೀರಾ sir?
S R S complex ಇಲ್ಲೇ ಪಕ್ಕದ ಬಿಲ್ಡಿಂಗು, ಅದ್ರಾಗೆ ಒಂದು ದಾಬಸ್ಪೇಟೆಗೆ ದಾಬಸ್ಪೇಟೆಗೆ ಇನ್ನೊಂದು ಕೆಲವೇ ದಿನಗಳಲ್ಲಿ ಒಂದು ಅದ್ದೂರಿಯಾಗಿ ಪ್ರಾರಂಭ ಮಾಡ್ತೀವಿ.
ಇಲ್ಲೇ ದಬಸ್ಪೇಟೆನಲ್ಲೇ.
ಎಲ್ಲ ಸಹಕಾರ ಇರಲಿ ಅಂತ ಕೇಳಕ್ಕೆ ಇಷ್ಟ ಸರ್.
ಏನೇನು ಸಿಗುತ್ತೆ ಸರ್ ಅದರಲ್ಲಿ ಹೊಸ?
ಅದ್ರಾಗೆ ಇಂಟೀರಿಯರ್ಸು ಅಂದರೆ ಎಲ್ಲ ವುಡ್ ವರ್ಕು, ಕನ್ಸ್ಟ್ರಕ್ಷನ್ನು ಎಲ್ಲ ಪ್ರತಿಯೊಂದು ಮನೆಗೆ ಏನು ಬೇಕು ಎಲ್ಲನೂ ನಾವೇ ಕೆಲಸ ಮಾಡ್ತೀವಿ. ಹೊಸ ಸಂಸ್ಥೆಯಾಗಿ ತುಂಬ ನಿಮ್ಮೆಲ್ಲರ ಸಹಕಾರದಿಂದ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಕೇಳೋಕ್ಕೆ ಎಲ್ಲ ಗ್ರಾಹಕ ಆಶೀರ್ವಾದ.
ಸುತ್ತಮುತ್ತಲ ಗ್ರಾಹಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಇಷ್ಟು ದಿನ ಈ ಮಟ್ಟಕ್ಕೆ ಬೆಳೆದಿರ್ಬೇಕಂದ್ರೆ ಕಾರಣ ಎಲ್ಲ ಗ್ರಾಹಕರಿಂದಲೇ ಈ ಮಟ್ಟಕ್ಕೆ ಬಂದಿರೋದು. ಇನ್ನು ಮುಂದೇನೂ ಅವ್ರ ಸಹಕಾರ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದೇ ವೇಳೆಯಲ್ಲಿ ಬಹುಮಾನ ಪಡೆದ ಗ್ರಾಹಕರು ವೇದಿಕೆಯಲ್ಲಿ ಸಂತಸ ಹಂಚಿಕೊಳ್ಳುವ ಜೊತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೋರಿದರು.
ತಗೊಂಡೆ ಸಾವಿರದ ನೂರು ರೂಪಾಯಿ ಹೇಳಿದ್ರು. ನೋಡ್ರಿ, ನಾನು ಸಾನೆ ಬಡವ, ಯಾವತ್ತಾದ್ರೂ ನಿಮ್ಮ ಅಂಗಡಿ ಒಳ್ಳೇದಾದ್ರೂ ನಾನು ಬರ್ತೀನಿ ಗೌಡ್ರೆ, ಎಲ್ಲ ತಗೊಳಕ್ಕೆ ಅಂತ ಹೇಳಿ ಮಾತು ಕೊಟ್ಟಿದ್ದೆ. ಭಗವಂತ ಯಾವ್ದಾದ್ರು ಪ್ರತಿಯೊಬ್ಬರಿಗೂ ನನ್ನಂತ ಬಡವ್ರು ಒಳ್ಳೇದಾಗಲಪ್ಪ ಅಂತ ಹೇಳ್ಬಿಟ್ಟು ನನಗೆ ಎರಡು ಕೂಪನ್ ಕೊಟ್ಟು ನಮ್ಮ ಬೈರೇಗೌಡರು. ಆದಷ್ಟು ದಯವಿಟ್ಟು ಅವ್ರ ಅಂಗಡಿ ಬಿಸ್ನೆಸ್ ಏನಿದೆ ಅವ್ರ ಕುಟುಂಬಕ್ಕೆ ಧನ್ಯವಾದ ಹೇಳ್ತೀನಿ. ಆದಷ್ಟು ಅವರೆಲ್ಲ ಮೇಲ್ಗೆ ಎತ್ತರಗಾಗಿ ಬೆಳೀಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್.
आप क्या लिए थे, कैसा लगा आपका ये?
मेरे को बहुत अच्छा लगा। मैंने एक सोफा सेट लिया था आ, और एक बीरू लिया था और फोर्टी थाउजेंड का आइटम लिया था। वो आगे आठ कूपन मिला था मेरे को।
ಸರ್, ಹಿಂದೆ ಬನ್ನಿ.
बहुत अच्छा लग रहा है। Thank you so much.
ತಗೊಂಡಿದ್ದು ಚೆನ್ನಾಗಿದೆ, ರೆಸ್ಪಾನ್ಸು ಚೆನ್ನಾಗಿದೆ. ಎಲ್ಲ ಬಂದು ಇಲ್ಲೇ ತಗೊಳ್ಳಿ.
ಸ್ವಲ್ಪ ಮೊತ್ತ ಪ್ರಮಾಣದಿಂದ ಬಂಡವಾಳ ಹಾಕಿ ತ್ಯಾಮಗೊಂಡ್ಲಿಂದ ಬಂದು ಇಲ್ಲಿ ಓಪನ್ ಮಾಡಿ ಇವತ್ತು ಒಂದು ಒಂದು ಸಂಸ್ಥೆನ ಹುಟ್ಟಾಕ್ತಾ ಇದ್ದಾರೆ. ಅದ್ಯಾವುದು B R B Royal Construction and Interiors ಅಂತ. ಭಾಳ ಸಂತೋಷ ಆಗುತ್ತೆ ಸರ್. ಇನ್ನೂ ಒಳ್ಳೆ ಮುಂದಕ್ಕೆ ಬರಲಿ ಅಂತ ಇಷ್ಟಪಡ್ತೀವಿ.
ಇವತ್ತೇನು ಲಕ್ಕಿ ಕೂಪನ್ ಬಗ್ಗೆ ಏನು ಹೇಳ್ತೀರಾ?
ಲಕ್ಕಿ ಕೂಪನ್ ಎಲ್ಲರಿಗೂ ಸಾರ್ವಜನಿಕ ವಿತರಣೆ ಆಯಿತು, ಎಲ್ಲ ಸಂತೋಷ ಪಟ್ಟಿದ್ದಾರೆ.
ಹಾ. ಹ್ಮ್
ಈ ಥರ ಇದನ್ನ ಎರಡೆರಡು ವರ್ಷ ಮೂರು ವರ್ಷಕ್ಕೂ ಇದೇ ಸ್ಕೀಮ್ ಇಡೋಣ ಅಂತ ಮಾತಾಡ್ತಾ ಇದ್ವಿ.
ಹ್ಮ್ ಒಟ್ನಲ್ಲಿ ಲಕ್ಕಿ ಕೂಪನ್ ಚೆನ್ನಾಗಿತ್ತು ಇವತ್ತು.
ಏ ಭಾಳ ಚೆನ್ನಾಗಿದೆ.
ಬೈರೇಗೌಡರು ಹೊಸ ಅಂಗಡಿ ಕೂಡ ಓಪನ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಓಪನ್ ಮಾಡ್ತಾ ಇದ್ದಾರೆ. ಬೈರೇಗೌಡ ನೆಲಮಂಗಲ ಇದು ತಾಲೂಕಿನಲ್ಲಿ ಮಾಡ್ತಾ ಇರೋದು. ತ್ಯಾಮಗೊಂಡ್ಲು ಹೋಬಳಿ, ಸೋಂಪುರ ಹೋಬಳಿಗೆ ಬೇಕಾಗಿತ್ತು ಇಂಟೀರಿಯರ್ಸು, ಡೆವಲಪರ್ಸ್ ಬೇಕಾಗಿತ್ತು. ಆ ಒಂದು ಸಂಸ್ಥೆಯನ್ನು ಮಾಡ್ತಾ ಇದ್ದಾರೆ. ಸಾರ್ವಜನಿಕರೆಲ್ಲ ಉಪಯೋಗಿಸ್ಕೊಬೋದು, ಮುಂದೆ ಚೆನ್ನಾಗಿರುತ್ತೆ.
ಈ ಸಂದರ್ಭದಲ್ಲಿ ರಶ್ಮಿ ಬೈರೇಗೌಡ, ವಸಂತಕುಮಾರ್, ಟಿಎಸ್ ತ್ಯಾಮಗೊಂಡ್ಲು ಮೋಹನ್, ಪ್ರಸನ್ನಪ್ಪ, ನವೀನ್ ಕುಮಾರ್, ಮಂಜುನಾಥ್ ಮತ್ತು ಸಿಬ್ಬಂದಿ ಹಾಜರಿದ್ದರು.
ಒಂದೊಂದು ಕೂಪನ್ ಇಟ್ಬಿಟ್ಟ, ಯಾವ್ದಾದ್ರು ಒಂದು ಕೂಪನ್. ವೆರಿ ಗುಡ್. ಹಾ, ಕ್ವಿಕ್ ತಗೋಬೇಕಂಗೆ. ನಿಮ್ಮ ಹೆಸರು ಬಂದ್ರು ಬರ್ಬೋದು. ನೆಕ್ಸ್ಟ್ ಎರಡನೇ ಕೂಪನ್ ಚೆನ್ನಾಗಿ ಮಿಕ್ಸ್ ಮಾಡಿ ತಗೊಳಮ್ಮ. ಹಾ, ವೆರಿ ಗುಡ್. ಓಕೆ, ನೆಕ್ಸ್ಟ್ ನಾಲ್ಕನೇದು, ಐದನೇದು. ಓಕೆ, ಆರನೇದು ಇಟ್ಬಿಟ್ಟ. ಏಳನೇದು. ಹಾ, ಓಕೆ, thank you. ಸಾವಿರದ ನೂರ ಮೂವತ್ತು ಲಕ್ಷ್ಮಮ್ಮ ವಿ ಚಪ್ಪಾಳೆ ಮೂಲಕ ಸ್ವಾಗತಿಸಬೇಕು. ಬನ್ನಿ ಸರ್. ಮುನ್ನೂರ ಮೂವತ್ನಾಲ್ಕು ವಿನೋದ್ ಕೇಳಿ ಚಪ್ಪಾಳೆ. ಎರಡ್ ನೂರ ಎಪ್ಪತ್ತು ಎರಡ್ ನೂರ ಅರವತ್ತು Shweta, two sixty, coupon number two sixty Shweta. Next ನೂರ ಹನ್ನೊಂದು Kemparaju, one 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 Kemparaju, Kemparaju. ಮುಂದಿನ ಕೂಪನ್ ಒಂಬೈನೂರ ತೊಂಬತ್ತು ಭಗೀರಥಿ ಒಂಬೈನೂರ ತೊಂಬತ್ತು ಭಗೀರಥಿ ಬನ್ನಿ ಮೇಡಮ್, ಚಪ್ಪಾಳೆ ಹಾಕಿ ಸರ್. ಎಂಟುನೂರ ಹದಿನೇಳು Shivashankar, eight one seven Shivashankar. ಏಳನೇ ವಿಜೇತರಲ್ಲಿ ಕೊನೆದು ಎರಡ್ನೂರ ಎಪ್ಪತ್ತೆಂಟು two seven eight Rakesh C zero Shweta. ಹ್ಮ್ ಸರಿ, ಏಳು ಜನರಲ್ಲಿ ಐದು ಜನ ಇದ್ದಾರೆ ಈಗ ವೇದಿಕೆ ಮೇಲೆ. ಏನ್ ತಗೊಂಡಿದ್ದೀರಾ?
ಮೊಬೈಲ್ಗಳು ತೊಗೊಂಡೋಗಿದ್ದೀವಿ. ಮಂಚಗಳು, ಬೆಡ್ ಕಾಣೋನು, ಗೀಸರು ಎಲ್ಲ ಚೆನ್ನಾಗಿದೆ. ಹ್ಮ್, ಚೆನ್ನಾಗಿದೆ ಸರ್.
ಪ್ರೈಸ್ ಎಲ್ಲ ಹೆಂಗ್ ಅನ್ಸುತ್ತೆ ಸರ್? ಕ್ವಾಲಿಟಿ ಹೆಂಗ್?
ಹಾಂ, ಚೆನ್ನಾಗಿದೆ ಸರ್. ಎಲ್ಲ ಪ್ರೈಸ್ ಎಲ್ಲ ಚೆನ್ನಾಗಿದೆ.
ಗಿಫ್ಟ್ ಹೊಡೆದಕ್ಕೆ ಏನಂತ ಖುಷಿ, ಹೇಗೆ ಖುಷಿ?
ಖುಷಿ ಆಗ್ತಾ ಇದೆ. ಜಾಸ್ತಿ ದೊಡ್ಡ ದೊಡ್ಡದ್ರೆ ಚೆನ್ನಾಗಿತ್ತು.
Thank you sir. ನೀವು?
ಸರ್, ನಾವು ಸ್ಯಾಮ್ಸಂಗ್ ಟಿ ವಿ ತಗೊಂಡೋಗಿದ್ದು, ಆಮೇಲೆ ಸೋಫಾ ತಗೊಂಡೋಗಿ, ಚೆನ್ನಾಗಿದೆ ಸೋಫಾ ಎಲ್ಲ.
Thank you madam. ತಮ್ಮ ಅಭಿಪ್ರಾಯ ತಿಳಿಸ್ಬೋದು.
ತುಂಬಾ ಖುಷಿ ಆಗುತ್ತೆ. ಎರಡು ಫೋನ್ ತಗೊಂಡಿದೀವಿ ನಾವು. ಗಿಫ್ಟ್ ಹೊಡೆದಕ್ಕೆ ತುಂಬಾ ಖುಷಿ ಇದೆ.
Thank you madam. ತಮ್ಮ ಅಭಿಪ್ರಾಯ
ಹ್ಮ್ ನಿನ್ನೆ ತಗೊಂಡೋಗಿದ್ದೀವಿ ನಾವು. ಬೀರು, ಇದು ವಾಷಿಂಗ್ ಮಿಷಿನ್, ಫ್ರಿಜ್ ತಗೊಂಡೋಗಿದ್ದೀವಿ. ಕ್ವಾಲಿಟಿ ಚೆನ್ನಾಗಿದೆ. ಬರಕ್ಕಾಗಿಲ್ಲ, ಅವ್ರದ್ದು ಕೂಪನ್ ಐತೆ, ಬರ್ತಾರೆ ತಿರ್ಗಾ.
ತಗೊಂಡೋಗಿದ್ದಾರೆ. ಆಗ್ಲೇ ಇವತ್ತು ಸಿಲ್ವರ್ can ಹೊಡೆದಿದೆ ಮೇಡಮ್ ಅವ್ರಿಗೆ. ಸರ್ ತಾವು?
ನಾವು ಮಂಚ, sofa, mobile, washing machine, fridge ಎಲ್ಲ ತಗೊಂಡಿದ್ದೀವಿ. ಸೂಪರ್ ಇದೆ. ಸಾಕು, ಇಮಿಡಿಯೇಟ್.